Welcome to M.G.C Rakesh YouTube channel. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ಇವತ್ತು ನಾವು ಇತ್ತಲ್ಲ ಕೋಟ ಅಮೃತೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೆ. ಹಲವು ಮಕ್ಕಳ ತಾಯಿ ದೇವಸ್ಥಾನ ಕೋಟ ಅಮೃತೇಶ್ವರಿ ಇಲ್ಲಿ ಬಂದಿದ್ದು ಕಾಣಿ ಇವತ್ತು. ಇದು ಕೋಟ ಪ್ಯಾಟಿ ಇತ್ತಲ್ಲ, ರಾಷ್ಟ್ರೀಯ ಹೈವೇ, ಅಲ್ಲಿಂದ ಸ್ವಲ್ಪ ಕೆಳಗಿತ್ತಷ್ಟೇ. ಈ ದೇವಸ್ಥಾನ ಇತ್ತಲ್ಲ ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಕೋಟದಲ್ಲಿ ಬತ್ತ. ಹಲವು ಮಕ್ಕಳ ತಾಯಿ ದೇವಸ್ಥಾನದಿಂದ ಭಾರಿ ಪ್ರಸಿದ್ಧಿ ಪಡೆದ ದೇವಸ್ಥಾನ. ಮತ್ತು ಈ ದೇವಸ್ಥಾನ ವಿಶೇಷ ಏನಂದರೆ ಸಂತಾನ ಭಾಗ್ಯ ಇಲ್ಲದವರಿಗೆ ಸಂತಾನ ಭಾಗ್ಯ ನೀಡುವಂಥ ತಾಯಿ ಅಮೃತೇಶ್ವರಿ ದೇವಿ. ಹಲವು ಮಕ್ಕಳ ತಾಯಿ ಅಂತಲೇ ಭಾರಿ ಪ್ರಸಿದ್ಧಿ ಪಡೆದ ದೇವಸ್ಥಾನ. ನಾವೀಗ ದೇವಸ್ಥಾನ ಎದುರಿನ ಭಾಗದಲ್ಲಿ ಇತ್ತು. ಈಗ ಇದೆಲ್ಲ ದೇವಸ್ಥಾನ ಮುಂಭಾಗದ ದೃಶ್ಯ ಇದೀಗ ಕಾಣಿ. ಇದೆಲ್ಲ ದೇವಸ್ಥಾನ ಎದುರಿನ ಭಾಗದ ದೃಶ್ಯ ಇದೀಗ. ಮೇನ್ ರೋಡಿಂದ ಹತ್ತಿರನೇ ಇತ್ತು ದೇವಸ್ಥಾನ ಇದು. ಹಲವು ಮಕ್ಕಳ ತಾಯಿ ಅಮೃತೇಶ್ವರಿ ದೇವಸ್ಥಾನ, ಸಂತಾನ ಭಾಗ್ಯ ನೀಡುವಂಥ ತಾಯಿ ದೇವಸ್ಥಾನ. ಇದೀಗ ಇತ್ತಲ್ಲ ದೇವಸ್ಥಾನದ ಎಂಟ್ರಿ ಇತ್ತಲ್ಲ, ಆ ದೇವಸ್ಥಾನ ಎಂಟ್ರಿಗಿಂತ ಸ್ವಲ್ಪ ಒಳಗಿತ್ತು. ನಾವೀಗ ಇದನ್ನ ತಾವೀಗ ಕಾಣ್ಲಕ್ಕ ಇದೀಗ ದೇವಸ್ಥಾನ ಎಂಟ್ರಿಯಿಂದ ಒಳಗಿತ್ತು ಕಾಣಿ. ಇದು ಬೊಬ್ಬರಿ ಮತ್ತು ಪರಿವಾರ ದೇವಸ್ಥಾನ. ದೇವಸ್ಥಾನ ಎದುರಿನ ಭಾಗದಲ್ಲಿ ಸಿಗುತ್ತೆ. ಇದೀಗ ಫಸ್ಟ್ ಇದೆ ಬೊಬ್ಬರಿ ಮತ್ತು ಪರಿವಾರ ದೇವರ ದರ್ಶನ ಮಾಡುವಕ. ಬನ್ನಿ, ಈಗ ದೇವಸ್ಥಾನ ಹಿಂಭಾಗದಲ್ಲಿ ವೀರಭದ್ರ ದೇವರಿದ್ರೆ ಫಸ್ಟ್ ಅವರ ದರ್ಶನ ಮಾಡ್ಕೋಬಪ್ಪ, ಆಮೇಲೆ ತಾಯಿ ಅಮೃತೇಶ್ವರಿ ದೇವರ ದರ್ಶನವನ್ನು ಮಾಡುವಕ. ಬನ್ನಿ ಹೋಪ ಹಂಗಾರೆ.
ವೀರಭದ್ರೇ ನಮಃ. ಮಂಗಳವಾರಂ ದರ್ಶಯಾಮಿ. ಸರ್ವೋತ್ರ ರಕ್ಷಯಾಮಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಮಹಾವೀರಭದ್ರೇ ನಮಃ. ಕಾಲಭದ್ರೇ ನಮಃ. ಮಂಗಳ.
ಬನ್ನಿ, ನಾವೀಗ ತಾಯಿ ಅಮೃತೇಶ್ವರಿಯ ದರ್ಶನ ಮಾಡುವ. ಹಲವು ಮಕ್ಕಳ ತಾಯಿ, ಸಂತಾನ ಭಾಗ್ಯ ನೀಡುವಂಥ ತಾಯಿ. ಸಂತಾನ ಭಾಗ್ಯ ಇಲ್ಲದ ಅದೆಷ್ಟೋ ಜನರು ಈ ತಾಯಿ ಹತ್ರ ಬಂದು ಬೇಡ್ಕೊಂಡಾಗ ಸಂತಾನ ಭಾಗ್ಯ ಕರುಣಿಸುವಂಥ ತಾಯಿ. ದೇವಸ್ಥಾನ ಒಳಗೆ ಪ್ರತಿ ವರ್ಷ ಈ ತಾಯಿಯ ಹಲವು ಮಕ್ಕಳು ಉದ್ಭವವಾಗುತ್ತದೆ. ತಾವೀಗ ನೋಡ್ತಾ ಇರುವುದು ದೇವಸ್ಥಾನದ ಮುಂಭಾಗದಲ್ಲಿರುವಂಥ ತಾಯಿ ರಕ್ತೇಶ್ವರಿ ದೇವಿ. ತಾಯಿ ಅಮೃತೇಶ್ವರಿಯ ಹಿಂಭಾಗದಲ್ಲಿ ತಾಯಿಯ ಹಲವು ಮಕ್ಕಳನ್ನು ನಾವು ಕಾಣಬಹುದು. ಪ್ರತಿ ವರ್ಷ ತಾಯಿಯ ಹಲವು ಮಕ್ಕಳು ಇಲ್ಲಿ ಉದ್ಭವವಾಗುತ್ತದೆ. ಮಕ್ಕಳಿಲ್ಲದವರು ಈ ತಾಯಿಯಲ್ಲಿ ಬಂದು ಬೇಡಿಕೊಂಡಾಗ ತಾಯಿಯು ಸಂತಾನ ಭಾಗ್ಯವನ್ನು ಕರುಣಿಸುತ್ತಾಳೆ. ಇದೆಲ್ಲವೂ ತಾಯಿಯ ಹಲವು ಮಕ್ಕಳು. ಪ್ರತಿ ವರ್ಷ ಮಕ್ಕಳು ಉದ್ಭವವಾಗುತ್ತದೆ.
ಹೋಯ್ನವ್ರು ಮುಂದೆ ಮುಂದೆ ಹೋಯ್ನ.
ಬನ್ನಿ, ನಾವೀಗ ತಾಯಿ ಹಲವು ಮಕ್ಕಳ ತಾಯಿ ಅಮೃತೇಶ್ವರಿ ದೇವಿಯ ದರ್ಶನ ಮಾಡುವ.